ವಿಶೇಷವಾದಂಥ ನಮ್ಮ ತುಳುನಾಡಲ್ಲಿ ಒಂದೊಂದು ವಿಚಾರಕ್ಕೆ ಒಂದೊಂದು ಪ್ರತೀತಿಯನ್ನು ಪಡೆದಂಥ ಊರುಗಳು ಬಹಳಷ್ಟಿತ್ತು. ಅದರಲ್ಲಿ ನಮ್ಮ ಕಾರ್ಕಳವೂ ಒಂದು. ಯಾಕಂದರೆ ಎಷ್ಟೇ ಸಾಧನೆ ಮಾಡಿದರೂ ನಾನು ಏನೂ ಸಾಧನೆ ಮಾಡಲಿಲ್ಲ ಅಂಥೇಳಿ ಜಗತ್ತಿಗೆ ತೋರಿಸಿಕೊಟ್ಟಂಥ ಬಾಹುಬಲಿ ಇರುವಂಥ, ಕೈ ಬೀಸಿ ಕರೆಯುವಂಥ ಮೂರ್ತಿ ಇರುವಂಥ ಕಾರ್ಕಳ, ತಾಯಿ ಜಗನ್ಮಾತೆ ಕಾಳಿಕಾದೇವಿ ನೆಲೆಯಾಗಿರುವಂಥ ಊರು ಕಾರ್ಕಳ. ಪಡು ತಿರುಪತಿ ಅಂತೇಳಿ ಹೆಸರುವಾಸಿಯಾದದ್ದು ಯಾವ ಊರು ಕೇಂದ್ರೆ ಅದು ಕಾರ್ಕಳ. ಕಾರ್ಕಳ ನೀವು ಇಲ್ಲಿ ನಮ್ಮ ಕುಂದಾಪುರದವರು ಇಲ್ಲಿ ಬಂದು ಎಲ್ಲಾದರೂ ದಿವಸ ಕಾರ್ಕಳದವರನ್ನು ಭೇಟಿಯಾಗಿ ಹಾಯ್ ನಮಸ್ಕಾರ ಅನ್ಬೋದು, ತುಳುವೋ ಕನ್ನಡದಲ್ಲಿ ಮಾತಾಡ್ಬೋದು. ಆದರೆ ಕಾರ್ಕಳದಲ್ಲಿ ಇಲ್ಲದೆಯೂ ಕೂಡ ನಾವು ಆಚೆ ಯಾವುದು ನಮ್ಮ ಸೀತಾ ನದಿ ಅಥವಾ ಆ ಉಪ್ಪೂರು ಹೊಳೆಯಿಂದ ಆಚೆಗಿದ್ದವರು ಪ್ರತಿ ದಿವಸ ಕಾರ್ಕಳದವರನ್ನು ನೆನಪಿಸ್ತೇವೆ. ಯಾಕೆಂದರೆ ನಾವು ಕೈ ಮುಗಿಯುವ ಬಬ್ಬರಿಯ, ಕಲ್ಕುಡ, ಚಿಕ್ಕು, ಹೈಗುಳಿ, ನಂದಿ ಇಂಥ ದೇವರ ಮೂರ್ತಿಗಳಾದದ್ದಿದ್ರೆ ಅದು ಕಾರ್ಕಳದ ನೆಲ್ಲಿಕಾರಿನ ಕಲ್ಲಿನಿಂದ. ಆದ್ದರಿಂದ ಕಾರ್ಕಳಕ್ಕೆ ನಾವು ಸುಮ್ಮನೆ ಇವತ್ತು ಒಂದು ದಿವಸ ಅಂತಲ್ಲ, ದಿವಸ ಕೈ ಮುಗಿದಿದ್ರೆ ಕಾರ್ಕಳ. ಮತ್ತೊಂದು ಏನು ಕೇಂದ್ರೆ ನನ್ನನ್ನು ಆದಷ್ಟು ಗೈಡ್ ಮಾಡಿ ತಯಾರು ಮಾಡುವ ಒಬ್ಬ ದಾಮೋದರ ಶರ್ಮ ಅನ್ನೋರಿದ್ದಾರೆ, ಅವರು ಕೂಡ ನೆಲ್ಲಿಕಾರನವರೇ. ಆದ್ದರಿಂದ ನಾವು ಕುಂದಾಪುರದವರು ಇವತ್ತು ಕಾರ್ಯಕ್ರಮ ಮಾಡಲಿಕ್ಕೆ ಈ ತುಳುನಾಡಿನಲ್ಲಿಯೂ ಕೂಡ ಇಷ್ಟು ಜನ ಸೇರಿದ್ದಾರೆ ಅಂತಂದರೆ ಈ ಕಾರ್ಯಕ್ರಮ ಮುಗಿದ ಮೇಲೆ ಕುಂದಾಪುರದವ್ರು ಯಾರಾದರೂ ಇದ್ದರೆ, ಇಲ್ಲಿ ಇದ್ದವ್ರು ಎಲ್ಲರೂ ಇದ್ರೆ ಅಲ್ಲ, ಇದ್ದವ್ರು ಎಲ್ಲರೂ ಈ ಕಾರ್ಕಳದ ಮಣ್ಣನ್ನು ನಿಮ್ಮ ಹಣೆಗೆ ನೀವು ಹಚ್ಕೊಳ್ಬೇಕು. ಯಾಕಂದರೆ ಕಂಟಿನ್ಯೂ ನಾಲ್ಕು ವರ್ಷದಿಂದ ಇದನ್ನೇ ಮಾಡ್ತಾ ಇದ್ದೀರಿ ಅಂದರೆ ಇದು ನಮ್ಮ ದೊಡ್ಡಸ್ತಿಕೆ ಅಲ್ಲ, ಇದು ಕಾರ್ಕಳದವರ ಉದಾರ ಮನೋಭಾವ ಅಂತೇಳಿ ನಾವು ತಿಳ್ಕೊಳ್ಬೇಕು. ಅದರಿಂದ ಇದು ಬಹಳ ಸಂತೋಷ.